ಎಲ್ರಿಗೂ ನಮಸ್ತೆ, welcome back to my channel ಅಂತ ಹೇಳ್ತಾ ninnajothe nannakathe ಇವತ್ತಿನ serial ಏನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಹಾಗೆ ಅಪೇಕ್ಷೆ ಕೊಟ್ಟಿರೋ ಡ್ರೆಸ್ ಹಾಕ್ಕೊಂಡು ಭೂಮಿ ಮತ್ತು ಅಜಿತ್ ಇಬ್ಬರೂ ಕೆಳಗಡೆ ಇಳಿದು ಬರ್ತಾರೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿರ್ತಾರೆ. ಅಜ್ಜಿ ಕೇಳ್ತಾರೆ, ಏನಿದೆಲ್ಲ ನಮ್ಮನೆ ಸೊಸೆಯಂದಿರು ಈ ಥರ ಎಲ್ಲ ಡ್ರೆಸ್ ಹಾಕೋದ, ಚೀಚಿ ಹೆಂಗೆ ಕಾಣಿಸ್ತಾ ಇದೆಯಾ ಅಂತ ಅಂದ್ಬಿಟ್ಟು ಮುಖ ಒಂಥರ ಮಾಡ್ಕೊಂಡು ಹೇಳ್ತಾರೆ. ಆ ಟೈಮಲ್ಲಿ ಅಪೇಕ್ಷೆ ಏನಂತಾಳೆ, ಅಜ್ಜಿ ಇವತ್ತು ಅಜ್ಜ ಭೂಮಿಗೆ ಏನು ಅನ್ನೋ ಹಂಗಿಲ್ಲ, ಈ ಡ್ರೆಸ್ ನಾನೇ ಕೊಟ್ಟಿದ್ದು ಅಂತ ಹೇಳ್ತಾರೆ. ಅದಕ್ಕೆ ನೀನಾ ನೀನು ಈ ಥರ ಡ್ರೆಸ್ ಕೊಟ್ಟ ಭೂಮಿಗೆ ಅಂದಾಗ, ಹೌದು ನಾನೇ ಕೊಟ್ಟಿದ್ದು, ಇವತ್ತು ಭೂಮಿ ಬಗ್ಗೆ ಏನು ಮಾತಾಡೋಂಗಿಲ್ಲ ಅಂತ ಹೇಳ್ತಾರೆ. ಅದನ್ನು ನೋಡಿದಂಥ ಅವ್ರ ಅಮ್ಮ ಆಗಿರ್ಬೋದು ಎಲ್ಲರೂ ತುಂಬ ಮುದ್ದಾಗಿ ಕಾಣಿಸ್ತಾ ಇದೆಯಾ ಭೂಮಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತಾರೆ. ಅಜಿತ್ತು ಮತ್ತು ಭೂಮಿ ಇಬ್ಬರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ, ನೋಡೋಕೆ ಎರಡು ಕಣ್ಣು ಸಾಲದು. ಸೊ ಇದನ್ನು ನಿಮ್ಗೊಂದು ಸರ್ಪ್ರೈಸ್ ಇದೆ ಅಂದ್ಬಿಟ್ಟು ಅಪೇಕ್ಷೆ ಹೇಳ್ತಾ ಇರ್ತಾರೆ. ಎಲ್ಲರೂ ಕೇಳ್ತಾರೆ, ಏನು ಸರ್ಪ್ರೈಸು, ನಮ್ಮನ್ನು ಇಷ್ಟು ಗ್ರ್ಯಾಂಡಾಗಿ ರೆಡಿ ಮಾಡಿ ರೆಡಿ ಆಗ್ರಿ ಅಂತ ಹೇಳಿದ್ಯಾ, ಗ್ರ್ಯಾಂಡಾಗಿ ರೆಡಿಯಾಗಿ ಬಂದು ಕೂತ್ಕೊಂಡಿದ್ದೀವಿ, ಸರ್ಪ್ರೈಸ್ ಏನು ಹೇಳಿ ಅಂತ ಅಂದ್ಬಿಟ್ಟು ಕೇಳಿದಾಗ ಆವಾಗ ಅಪೇಕ್ಷೆ ಹೇಳ್ತಾಳೆ, ಭೂಮಿಗೆ ಭೂಮಿ ಮತ್ತು ಅಜಿತ್ ಮದುವೆ ಆಗಿ ಇವತ್ತಿಗೆ ಫೋರ್ ಮಂತ್ಸ್ ಕಂಪ್ಲೀಟ್ ಆಗುತ್ತೆ, ನಾಲ್ಕನೇ ತಿಂಗಳದ ಆ್ಯನಿವರ್ಸರಿ ಅಂತ ಅಂದ್ಬಿಟ್ಟು. ಆವಾಗ ಅವನು ಅಜಿತ್ ಕೂಡ ಮರ್ತೋಗ್ಬಿಡ್ತಾನೆ, ಓ ಹೌದಲ್ಲ ಇವತ್ತಿಗೆ ನಾಲ್ಕು ತಿಂಗಳು ಕಂಪ್ಲೀಟ್ ಆಯಿತು ಅಂದ್ಬಿಟ್ಟು ಭೂಮಿ ಮತ್ತು ಅಜಿತು ವಿಶ್ ಮಾಡ್ಕೊತಾರೆ. ಅಷ್ಟರಲ್ಲಿ ಅಜ್ಜಿ ಏನು ಮಾಡ್ತಾರೆ, ಅಪೇಕ್ಷಾ ಬಾಯಲ್ಲಿ ನಿನ್ಗೊಂಚೂರು ನಿನ್ನ ಹತ್ರ ಏನೋ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಸೀದಾ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆವಾಗ ಅಜಿತ್ ಮತ್ತು ಭೂಮಿ ಇಬ್ಬರೂ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಈ ಅಪೇಕ್ಷೆ ಇಷ್ಟೆಲ್ಲ ನಮಗೆ ಸರ್ಪ್ರೈಸ, ಏನು ವಿಶೇಷ ಇವತ್ತು, ಈ ಥರ ಎಲ್ಲ ಇಷ್ಟೊಂದು ಒಳ್ಳೆಯವಳಾಗೋಗ್ಬಿಟ್ಲ ನಮ್ಮಕ್ಕ ಅಂದ್ಬಿಟ್ಟು. ಆವಾಗ ಅಪೇಕ್ಷೆ ಹೇಳ್ತಾಳೆ, ಅಜಿತ ಸುಮ್ಮನೆ ಇರೋ, ಹೌದು ಕಣೋ ನಿನಗೋಸ್ಕರನೇ ಸರ್ಪ್ರೈಸು, ಸೊ ನೀನು ನನ್ನ ತಮ್ಮ ಅಲ್ವಾ, ನನ್ನ ತಮ್ಮ ನನ್ನ ನನ್ನ ತಮ್ಮನ ಹೆಂಡ್ತಿಗೆ ನಾನು ಇಷ್ಟು ಮಾಡಿದ್ರೆ ಮಾಡೋದಿಲ್ವಾ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಸೊ ಅಷ್ಟರಲ್ಲಿ ಇಬ್ಬರು ಮೇಲ್ಗಡೆ ಹೋಗ್ತಾರೆ. ಅಜ್ಜಿ ಅಪೇಕ್ಷೆನ ಕರ್ಕೊಂಡು ಹೋದಾಗ ಇನ್ನು ಅವಳು ಜೊತೆಗೆ ಇನ್ನೊಬ್ಳು ಕೂಡ ಹೋಗ್ತಾರೆ. ಮೂರು ಜನನೂ ಮೇಲೆ ಹೋಗ್ತಾರೆ. ಇವನಿಗೆ ಡೌಟ್ ಇರುತ್ತೆ, ಏನೋ ಹೆಚ್ಚು ಕಮ್ಮಿ ಆಗ್ತಾಯಿತ್ತಲ್ಲ, ಅಜಿತ್ ಯೋಚನೆ ಮಾಡ್ತಾ ಇರ್ತಾನೆ, ಏನೋ ಹೆಚ್ಚು ಕಮ್ಮಿ ಆಗ್ತಾಯಿತ್ತಲ್ಲ, ಏನು ನಡೀತಾ ಇದೆ ಅಂತ ಗೊತ್ತಾಗ್ತಾ ಇಲ್ವಲ್ಲ ಅಂತ ಅಂದ್ಬಿಟ್ಟು. ಸೊ ಅಷ್ಟರಲ್ಲಿ ಇವರು ಮೇಲ್ಗಡೆ ಹೋಗ್ಬಿಟ್ಟು ಅಜ್ಜಿ ಕೇಳ್ತಾರೆ, ಏನು ನಡೀತಾ ಇದೆ ಇಲ್ಲಿ, ಏನು ಮಾಡ್ತಾ ಇದೆಯಾ, ಇಲ್ಲಿ ಏನು ಇದೆ ವಿಚಾರ ಅಂತ ಅಂದ್ಬಿಟ್ಟು. ಸೊ ಅವಳು ಅಪೇಕ್ಷೆ ಹೇಳ್ತಾಳೆ, ಅಜ್ಜಿ ನಿಂಗೆ ಇದೆಲ್ಲ ಗೊತ್ತಾಗೋದಿಲ್ಲ, ಸುಮ್ಮನೆ ಇರು, ನಾನು ಹೇಳ್ತೀನಿ ಆಮೇಲಿಂದನ, ನಾನೊಂದು ದೊಡ್ಡ ಪ್ಲ್ಯಾನ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಅಪೇಕ್ಷೆ ಹೇಳ್ತಾಳೆ. ಅವರಿಬ್ಬರನ್ನು ದೂರ ಮಾಡಬೇಕು ಅಂತ ಅಂದರೆ ನೀನು ಇನ್ನೂ ನೀನು ಅವರಿಬ್ಬರನ್ನು ಒಂದು ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದೀಯ ಅಂದ್ಬಿಟ್ಟು ಅಜ್ಜಿ ಅಪೇಕ್ಷೆಗೆ ಜೋರು ಮಾಡ್ತಾರೆ. ಅದಕ್ಕೆ ಅಪೇಕ್ಷೆ ಹೇಳ್ತಾಳೆ, ಅಜ್ಜಿ ನಿನಗೆ ಗೊತ್ತಾಗೋದಿಲ್ಲ, ಸುಮ್ಮನೆ ಇರು, ನಾನು ಏನೋ ಪ್ಲ್ಯಾನ್ ಮಾಡಿದ್ದೀನಿ, ಅವ್ರನ್ನ ಬೇರೆ ಮಾಡಬೇಕು ಅನ್ನೋದೇ ನನಗೂ ಇರೋದು, ಅವ್ರನ್ನೇನು ಹತ್ರ ಮಾಡಬೇಕು ಅನ್ನೋದಿಲ್ಲ ಅಂತ ಅಂದ್ಬಿಟ್ಟು ಅಪ್ ಅಪೇಕ್ಷಾ ಮತ್ತು ಅಜ್ಜಿ ಜೊ ಜೊತೆ ಮಾತು ಮಾತುಕತೆ ನಡೆಯುತ್ತೆ. ಅದಾದಮೇಲೆ ಇದು ಹೆಂಗೆ ಸಾಧ್ಯ, ಹೆಂಗೆ ಮಾಡ್ತೀಯಾ ನೀನು, ಏನು ಪ್ಲ್ಯಾನ್ ಮಾಡ್ಕೊಂಡಿದ್ಯಾ ಅಂತ ಅಂದ್ಬಿಟ್ಟು ಇನ್ನೊಬ್ಳು ಜೊತೆಗಿರೋಳು ಅಪೇಕ್ಷೆ ಕೇಳಿದಾಗ ಅದೆಲ್ಲ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಅಂದ್ಬಿಟ್ಟು ಅವಳಿಗೊಂದು ಡೈಮಂಡ್, ಭೂಮಿಗೆ ಒಂದು ಡೈಮಂಡ್ ನೆಕ್ಲೆಸ್ ಗಿಫ್ಟಾಗಿ ತೊಗೊಂಬಂದಿರ್ತಾಳೆ. ಅದನ್ನು ನೋಡಿದಂತಹ ಅದನ್ನು ಅಜ್ಜಿಗೆ ಮತ್ತು ಅವ್ರಿಗೆ ತೋರಿಸ್ದಾಗ ಅವ್ರು ಹೇಳ್ತಾರೆ, ಓ ಇದನ್ನು ಇಷ್ಟು ಕಾಸ್ಟ್ಲಿ ಗಿಫ್ಟ್ ಕೊಡ್ತೀಯಾ ಅಂತ ಅಂದ್ಬಿಟ್ಟು. ಅವ್ರದ್ದು ಮದುವೆನೇ ಆಗಿಲ್ಲ ಅಂತ ಅಂದರೆ ಕಾಸ್ಟ್ಲಿ ಕಾಸ್ಟ್ಲಿ ಗಿಫ್ಟ್ ಅವ್ರಿಗೆ ಹೆಂಗೆ ಕೊಡೋದಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಅಪೇಕ್ಷೆ ಹೇಳ್ತಾಳೆ. ಸರಿ ಆಯಿತು ಬಾ ಕೆಳಗಡೆ ಹೋಗೋಣ, ಅದೇನು ಮಾಡ್ತೀಯ ನೋಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಕೆಳಗಡೆ ಬರೋಕ್ಕೆ ಹೊರಡ್ತಾರೆ. ಅಷ್ಟರಲ್ಲಿ ಏನಾಗುತ್ತೆ ಅಂತ ಅಂದರೆ ಅಜಿತ್ ಮತ್ತು ಭೂಮಿಗೆ ಅಜಿತ್ಗೆ ಡೌಟ್ ಬಂದು ಭೂಮಿನ ಕರಿತಾ ಇರ್ತಾನೆ, ಬಾ ನಿನಗೇನೋ ಹೇಳ್ಬೇಕು ಬಾ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಅವಳಿದ್ದೋಳು ಏನಂತಾಳೆ ಅಪೇಕ್ಷೆ, ಅದೇನು ಹೇಳಬೇಕು ಇಲ್ಲೇ ಹೇಳು ನಾವು ಕೇಳಿಸ್ಕೊತೀವಿ ಅಂತ ಅಂದ್ಬಿಟ್ಟು. ಅಯ್ಯೋ ಹೌದು ಆ ಥರದ್ದೇನಿಲ್ಲ ಹೇಳ್ತೀನಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಬನ್ನಿ ಅದು ಸರ್ಪ್ರೈಸಿಗೆ ಟೈಮ್ ಆಗುತ್ತೆ ಹೋಗೋಣ ಅಂತ ಅಂದ್ಬಿಟ್ಟು ಅಮ್ಮ ಎಲ್ಲರೂ ಕರ್ಕೊಂಡು ಬರ್ತಾರೆ. ಸೊ ಎಲ್ಲರೂ ಕರ್ಕೊಂಡು ಬಂದಾಗ ಏನಾಗುತ್ತೆ ಅಂತ ಅಂದರೆ ಅಲ್ಲಿ ಕ್ವಶನ್ಸ್ಗಳು ಕೇಳೋಕ್ಕೆ ಶುರು ಮಾಡ್ತಾಳೆ ಅಪೇಕ್ಷಾ. ನೀವು ಮೊದಲನೇ ಸಲ ನೀವು ಲವ್ ಮಾಡಿದಾಗ ಫಸ್ಟ್ ಗಿಫ್ಟ್ ಏನು ಕೊಟ್ಟಿದ್ರಿ ಅಂತ ಅಂದ್ಬಿಟ್ಟು ಅಜಿತ್ತು ಮತ್ತು ಅಪೇಕ್ಷೆ ಹೇಳ್ತಾರೆ. ಅಜಿತ್ ಹೇಳ್ತಾನೆ ಉಂಗುರ ಅಂದ್ಬಿಟ್ಟು, ಅಪೇಕ್ಷೆ ಚ ಭೂಮಿ ಹೇಳ್ತಾಳೆ ಚಾಕ್ಲೇಟ್ ಅಂತ ಅಂದ್ಬಿಟ್ಟು. ಇಬ್ಬರ ಮಧ್ಯೆ ಅದು ಸರಿ ಹೋಗೋದಿಲ್ಲ. ಅದಕ್ಕೆ ಅವಳೇನು ಮಾಡ್ತಾಳೆ ಅಪೇಕ್ಷೆ, ಹಂಗಂತಂದರೆ ನಿಮ್ಮದು ಲವ್ ಮ್ಯಾರೇಜ್ ಅಲ್ಲ ಇದು, ಗಿಫ್ಟ್ ಕೊಟ್ಟಿರೋದೇ ನೆನಪಿಲ್ಲ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಅವ್ರ ಅಮ್ಮ ಏನಂತಾರೆ, ನಾನು ಲಾಸ್ಟ್ ವೀಕ್ ನಿಮ್ಮ ಅಪ್ಪಂಗೆ ಗಿಫ್ಟ್ ಕೊಟ್ಟಿದ್ದೆ ಅಪ್ಪು, ಬೇಕಂದರೆ ಒಂದು ಸತಿ ಕೇಳು ಅವ್ರಿಗೆ ನೆನಪಿದ್ಯಾ ಅಂತ ಅಂದ್ಬಿಟ್ಟು. ಹಾಂ ಅಪ್ಪ ಹೇಳು ಏನು ಗಿಫ್ಟ್ ಕೊಟ್ಟಿದ್ರು ಅಮ್ಮ ಅಂತ ಅಂದ್ಬಿಟ್ಟು. ಅವನು ಅಬ್ಬಬ್ಬಬ್ಬ ಅಂತಿರ್ತಾನೆ, ಅವ್ನಿಗೆ ನೆನಪೇ ಆಗೋದಿಲ್ಲ. ಲಾಸ್ಟ್ ಲಾಸ್ಟ್ ವಾರ ಕೊಟ್ಟಿರೋ ಗಿಫ್ಟೇ ನೆನಪಿಲ್ಲ, ಲಾಸ್ಟ್ ವಾರ ನಿಮ್ಮ ಅಪ್ಪಂಗೆ ಒಂದು ಉಂಗುರ ಕೊಟ್ಟಿದ್ದೆ ಅದೇ ನೆನಪಿಲ್ಲ, ಇನ್ನು ನನ್ನ ಮಗ ನನ್ನ ಸೊಸೆ ಕೊಟ್ಟಿರೋ ಗಿಫ್ಟ್ ನೆನಪಿರುತ್ತಾ ಅಂತ ಅಂದ್ಬಿಟ್ಟು ಅವರಿಬ್ಬರ ಮಧ್ಯೆ ಮಾತುಕತೆ ನಡೆಯುತ್ತೆ. ಆಮೇಲಿಂದ ಇಷ್ಟೊಂದೆಲ್ಲ ಬೇಸ್ ವಾಯ್ಸಲ್ಲಿ ನೀನು ಅಪೇಕ್ಷೆಗೆ ಹೇಳ್ತಾನೆ ಅಜಿತ್, ಇಷ್ಟೊಂದು ಬೇಸ್ ವಾಯ್ಸಲ್ಲಿ ನೀನು ಈ ಥರ ಎಲ್ಲ ಕೇಳ್ತಾ ಇದೆಯಲ್ವಾ, ನಿನ್ನ ಬಾ ನಿನಗೆ ಭಾವ ಏನು ಗಿಫ್ಟ್ ಕೊಟ್ಟಿದ್ರು ನೋಡೋಣ ಹೇಳು ಅಂತ ಅಂದ್ಬಿಟ್ಟು. ಅದಕ್ಕೆ ಅಪೇಕ್ಷೆ ಏನು ಮಾಡ್ತಾಳೆ, ನನಗೆ ಗೋಲ್ಡ್ ನೆಕ್ಲೆಸ್ ಕೊಟ್ಟಿದ್ರು ಒಂದು, ಇಷ್ಟೊಂದು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀಯಾ, ಸರಿ ಆಯಿತು ಭಾವಂಗೆ ಕಾಲ್ ಮಾಡಿಬಿಟ್ಟು ಕೇಳೇ ಬಿಡೋಣ ಆಗಿದ್ದಾಗೋಗಲಿ ಅಂತ ಅಂದ್ಬಿಟ್ಟು ಅವನೇನು ಮಾಡ್ತಾನೆ, ಭಾವಂಗೆ ಕಾಲ್ ಮಾಡಿ ಕಾಲ್ ಮಾಡೋಕ್ಕೆ ಅಮ್ಮ ಫೋನ್ ಕೊಡಿಲಿ ಭಾವಂಗೊಂದು ಕಾಲ್ ಮಾಡಿಬಿಟ್ಟು ಕೇಳೋಣ ಅಂತ ಅಂದ್ಬಿಟ್ಟು ಅಮ್ಮನ ಕೇಳ್ತಾನೆ. ಅವಾಗ ಅಮ್ಮ ಅಮ್ಮ ಕೊಡೋಕೆ ಹೋದಾಗ ಏ ಬೇಡ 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 ನಾನು ಏನೋ ಕೊಟ್ಟಿದ್ರು ಅನಿಸುತ್ತೆ ಅಷ್ಟೊಂದು ನೆನಪಿಲ್ಲ, ಇವು ಈ ಕ್ವಶನೇ ಪಾಸ್ ಮಾಡಿಬಿಡೋಣ, ಇದು ಈ ಕ್ವಶನೇ ಬೇಡ ಇಲ್ಲಿ ಅಂದ್ಬಿಟ್ಟು ಅಪೇಕ್ಷೆ ಹೇಳ್ತಾಳೆ. ಹ್ಞೂ ಹ್ಞೂ ಇವನು ಅಜಿತ್ ಹೇಳ್ತಾನೆ, ಹಾಂ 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 ಇದ್ಯಾ ನೀನು ಅಂತ ಅಂದ್ಕೊಂಡು ಮನಸ್ಸಲ್ಲಿ ಹಾಂ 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 ಅಂದ್ಕೊಂಡು ಸುಮ್ಮನೆ ಆಗ್ತಾನೆ. ಸೊ ಅದಾದಮೇಲೆ ನೆಕ್ಸ್ಟು ಇನ್ನೊಂದು ಮುಂದಿನ ಕ್ವಶನ್ ಈ ಥರ ಕೇಳಿದರೆ ಚೆನ್ನಾಗಿರ್ತಿತ್ತು ಅಂತಾನೆ. ಅವಾಗ ಏನದು ಅಂತಂದರೆ, ಹೇಗೆ ಪ್ರಪೋಸ್ ಮಾಡಿದ್ಯಾ ಅಂತ ಕೇಳಿದ್ದಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು ಅಂತ ಅಂದ್ಬಿಟ್ಟು ಅಜಿತ್ ಹೇಳಿದಾಗ ಅದು ಹಾಗೋಗ್ಬಿಡ್ಲಿ ಅಂದ್ಬಿಟ್ಟು ಅವ್ರ ಮನೆ ಕೆಲಸದವಳು ಏನು ಮಾಡ್ತಾಳೆ, ಅಜಿತಣ್ಣ ನಾನು ತುಂಬ ದಿವಸದಿಂದ ಅಂದ್ಕೊಳ್ತಿದ್ದೆ ಭೂಮಿಗೆ ಹೇಗೆ ಪ್ರಪೋಸ್ ಮಾಡಿದ್ರಿ ಒಂದು ಸತಿ ತೋರಿಸ್ತೀರಾ ಅಂತ ಅಂದಾಗ, ಓ ಅದಕ್ಕೇನಂತೆ ಇವಾಗಲೇ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ಅಜಿತ್ ಎದ್ದು ನಿಂತ್ಕೊತಾನೆ. ಅಷ್ಟರಲ್ಲಿ ಏನಾಗುತ್ತೆ, ಏನಾದ್ರು ಪ್ರಾಪರ್ಟಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂದ್ಬಿಟ್ಟು ಅಷ್ಟರಲ್ಲಿ ಅವಳು ಹೋಗ್ಬಿಟ್ಟು ನಾನು ನಿಮಗೆ ಹೂವು ಹೂವಿಂದು ನಾನು ತೊಗೊಂಬಂದು ಕೊಡ್ತೀನಿ ಅಂದ್ಬಿಟ್ಟು ಹೂವಿನ ಬೊಕ್ಕೆ ತೊಗೊಬಂದು ಕೊಡ್ತಾನೆ. ಅಜಿತ್ ಏನು ಮಾಡ್ತಾನೆ, ಸರಿ ಆಯಿತು ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಎದ್ದು ಎದ್ದು ನಿಂತ್ಕೊತಾನೆ. ಅಷ್ಟರಲ್ಲಿ ಭೂಮಿನೂ ಕೂಡ ಎದ್ದಳು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅವಾಗ ಒಂದು ಸಾಂಗ್ ಬರುತ್ತೆ, ತುಂಬಾ ಚೆನ್ನಾಗಿದೆ ಆ ಸಾಂಗ್ ಕೇಳೋದಕ್ಕೆ. ಸೊ ಅದಾದಮೇಲೆ ಅವರಿಬ್ರು ಭೂಮಿನ ಕೈ ಇಟ್ಕೊಂಡು ಮಂಡಿ ಮೇಲೆ ಕೂತ್ಕೊಂಡು ಪ್ರಪೋಸ್ ಮಾಡ್ತಾನೆ. ಆ ಸೀನ್ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ, ಅಷ್ಟು ಮುದ್ದು ಮುದ್ದಾಗಿರುತ್ತೆ. ಸೊ ಅವನೇನು ಮಾಡ್ತಾನೆ, ನೀನು ನನ್ನ ಮದುವೆ ಆಗ್ತೀಯಾ, will you marry me ಅಂತ ಅಂದ್ಬಿಟ್ಟು ಕೇಳಿದಾಗ ಅವಳೇನು ಮಾಡ್ತಾಳೆ, ಹಾಂ ಅಂತಾಳೆ. ಈ ಏಯ್ ನೀನು ಮೊದಲು ಅವತ್ತು ಹೆಂಗೆ ನಾಚ್ಕೊಂಡು ಹ್ಞೂ ಅಂತ ಹೇಳ್ದೋ ಆ ರೀತಿ ಹೇಳ್ಬೇಕು, ಓ ಹೌದಲ್ವಾ ಅಂತ ಅಂದ್ಬಿಟ್ಟು ಭೂಮಿ ಏನು ಮಾಡ್ತಾಳೆ, ನಾಚಿಕೆ ಪಟ್ಕೊಂಡು ಹ್ಞೂ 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 ಅಂತ ಹೇಳ್ತಾರೆ. ಸೊ ಅದು ಅದೊಂದು ಕ್ವಶನ್ ಆಗುತ್ತೆ. ಅದನ್ನು ನೋಡಿದಂಥ ಎಲ್ಲರೂ ತುಂಬಾ ಖುಷಿ ಪಡ್ತಾರೆ. ಅವ್ರಿಗಾಗದೆ ಇಲ್ದವರು ಮುಖ ಸಿಂಡ್ರಿಸ್ಕೊಂತಾರೆ. ಸೊ ಅವ್ರು ಅದನ್ನು ಅವರು ಅಜಿತ್ ಮತ್ತು ಭೂಮಿ ಕಂಡ್ರೆ ಇಷ್ಟಪಡೋರು ಅಂತೂ ತುಂಬಾ ಖುಷಿ ಪಡ್ತಾರೆ. ಅದೊಂದು ಸೀನ್ ಚೆನ್ನಾಗಿರುತ್ತೆ. ಅದಾದಮೇಲೆ ಅಪೇಕ್ಷೆ ಹೇಳ್ತಾಳೆ, ಸರಿ ಆಯಿತು ಒಂದು ಟವಲ್ ತೊಗೊಂಬ ಹೋಗಂದ್ಬಿಟ್ಟು ಕಳಿಸ್ತಾಳೆ. ಒಬ್ಬರು ಟವಲ್ ತೊಗೊಂಬಂದ ತಕ್ಷಣ ನೆಕ್ಸ್ಟ್ ಗೇಮ್ ಏನಂತ ಅಂದರೆ ಟವಲ್ ಮೇಲೆ ನಿಂತ್ಕೊಬೇಕು ಭೂಮಿ ಮತ್ತು ಅಜಿತ್ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅಷ್ಟೇ ತಾನೇ, ಅಯ್ಯೋ ಅಯ್ಯೋ ಇವಾಗಲೇ ನಿಂತ್ಕೊತೀವಿ ಅಂದ್ಬಿಟ್ಟು ನಕ್ಕೊಂಡು ಇಬ್ಬರು ಭೂ ಅಜಿತ್ ಮತ್ತು ಭೂಮಿ ಇಬ್ಬರೂ ಟವಲ್ ಮೇಲೆ ನಿಂತ್ಕೊತಾರೆ. ಅದನ್ನು ನೋಡಿದಂಥ ಅಪೇಕ್ಷೆ, ಈ ಥರ ಎಲ್ಲ ನಿಂತ್ಕೊಳ್ಳೋದು, ನಾನು ಮಡ್ತಾ ಹೋಗ್ತೀನಿ, ಅದನ್ನು ಚಿಕ್ಕದು ಮಾಡ್ತಾ ಹೋಗ್ತೀನಿ, ನೀವು ಅದ್ರ ಮೇಲೆ ನಿಂತಾ ಹೋಗ್ಬೇಕು, ನೀವು ಪ್ರತಿ ಸಲ ನಿಂತ್ಕೊಂಡ್ಮೇಲೂ ಕೂಡ ನಾನು ಅದನ್ನು ಚಿಕ್ಕದು ಮಾಡ್ತಾ ಹೋಗ್ತೀನಿ, ನೀವು ನಿಂತ್ಕೊತಾ ಹೋಗಬೇಕು ಅಂದ್ಬಿಟ್ಟು. ಹೌದಾ, ಅದೇನು ಸಾಧ್ಯ ಅಂತ. ಹೌದು ಅದು ಸಾಧ್ಯ ಆಗುತ್ತೆ, ಅದು ನಿಂತ್ಕೊಂಡ್ರೇ ನಿಮ್ಮದು ಲವ್ ಮ್ಯಾರೇಜ್ ಅಂತ ಒಪ್ಕೊತೀವಿ, ಇಲ್ಲ ಅಂತಂದರೆ ನಿಮ್ಮ ನಿಮ್ಮದು ಲವ್ ಮ್ಯಾರೇಜ್ ಇಲ್ಲ ಅಂತಲೇ ಅಂತ. ಹೌದಾ ಇದು, ಏ ಅದೇನಂತ ಇದ್ಯಾವ ಗೇಮು, ನಾವು ನಿಂತ್ಕೊಂಡೇ ನಿಂತ್ಕೊತೀವಿ ಅಂತ ಹೇಳ್ಬಿಟ್ಟು ಭೂಮಿನೂ ಮತ್ತು ಅಜಿತ್ ಇಬ್ಬರೂ ಟವಲ್ ಮೇಲೆ ನಿಂತ್ಕೊಳಕ್ಕೆ ಶುರು ಮಾಡ್ತಾರೆ. ಇದನ್ನು ನೋಡಿದಂಥ ಎಲ್ಲರೂ ಇದೇನು ಗೇಮು ಈ ಥರ ಇದೆಯಾ ಅಂತ ಅಂದ್ಬಿಟ್ಟು ಒಂಥರ ಶಾಕಲ್ಲೇ ನೋಡ್ತಾ ಇರ್ತಾರೆ. ಮೊದಲು ಒಂದು ಫೋಲ್ಡ್ ಮಾಡ್ತಾರೆ, ಅದಾದಮೇಲೆ ಮತ್ತೆ ಇನ್ನೊಂದು ಫೋಲ್ಡ್ ಮಾಡ್ಕೊಂಡು ನಿಂತ್ಕೊತಾಳೆ ನಿಂತ್ಕೊತಾರೆ. ಮತ್ತೆ ಇನ್ನೊಂದು ಫೋಲ್ಡ್ ತುಂಬ ಚಿಕ್ಕದಾಗಿ ಹೋಗ್ಬಿಡುತ್ತೆ, ಒಬ್ಬರು ನಿಂತ್ಕೊಳ್ಳೋ ಅಷ್ಟಷ್ಟೇ ಜಾಗ ಇರುತ್ತೆ. ಆವಾಗ ಅಪೇಕ್ಷೆ ಹೇಳ್ತಾಳೆ, ಭೂಮಿ ಸೋತ್ಲು ಅಂತ ಅಂದ್ಬಿಟ್ಟು. ಆವಾಗ ಅಜಿತ್ ತಿರುಗಿ ನೋಡ್ಬಿಟ್ಟು, ಓಯ್ ಏನು ಹೇಳ್ತಾ ಇದ್ದೀಯಾ, ಈ ಅಜಿತ್ ಗೊತ್ತು ಇಡೀ ಮಂಡ್ಯಕ್ಕೆ ಗೊತ್ತು ಅಂತ ಹೇಳ್ಬಿಟ್ಟು ಒಂದು ಡೈಲಾಗ್ ಹೊಡೆದ್ಬಿಟ್ಟು ಭೂಮಿನ ಎತ್ತಿ ಇಟ್ಕೊತಾನೆ. ಆ ಸೀನಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಆವಾಗ ಅಪೇಕ್ಷಾ ಮತ್ತು ಅಲ್ಲಿದ್ದಂತಹ ಅಜ್ಜಿ ಅವರೆಲ್ಲ ಫುಲ್ಲು ಶಾಕ್ ಆಗ್ತಾರೆ. ಸೊ ಅವಳನ್ನ ಆ್ಯಸ್ ಯೂಶ್ವಲ್ ಅವ್ರನ್ನ ಇಷ್ಟಪಡುವಂತಹ ಅವರಮ್ಮ ಆಗಿರ್ಬೋದು, ಅವರೆಲ್ಲ ಸ್ಮೈಲ್ ಮಾಡ್ಕೊಂಡು ನಗ್ತಾ ಇರ್ತಾರೆ, ಓ ನೈಸ್ ಅಂತ ಅಂದ್ಬಿಟ್ಟು. ಸೊ ಅಪೇಕ್ಷಾ ಮತ್ತು ಅವರ ಅಜ್ಜಿ ಇರ್ಬೋದು, ಅವರೆಲ್ಲರೂ ಅಯ್ಯೋ ಪ್ಲ್ಯಾನ್ ಏನು ಈ ಥರ ಆಗೋಗ್ಬಿಡ್ತಲ್ಲ, ಉಲ್ಟಾ ಹೊಡೆದೋಗ್ಬಿಡ್ತು ಅಂತ ಅಂದ್ಬಿಟ್ಟು ಕಣ್ಣು ಇಷ್ಟಿಷ್ಟು ದಪ್ಪ ಬಿಟ್ಕೊಂಡು ಭಯಪಡೋ ಥರ ಎಕ್ಸ್ಪ್ರೆಷನ್ ಕೊಡ್ತಾರೆ. ಸೊ ಅದಾದಮೇಲೆ ಅವನೇನು ಮಾಡ್ತಾನೆ, ಅವಳನ್ನ ಎತ್ತಿ ಹಿಡ್ಕೊತಾನೆ. ಅದನ್ನಂತೂ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಭೂಮಿನ ಅಜಿತ್ ಎತ್ತಿ ಹಿಡ್ಕೊಂಡ ತಕ್ಷಣ ಅವ್ರ ಅಮ್ಮಗಾಗಿರ್ಬೋದು, ಅಲ್ಲಿರೋ ಅಂಥ ಅವನ್ನ ಇಷ್ಟಪಡೋ ಅಂಥವ್ರಿಗಂತೂ ತುಂಬಾ ಖುಷಿ ಆಗುತ್ತೆ. ಸೊ ಆ ಸೀನ್ನ ನಾನು ಮೊದಲೇ ಹೇಳ್ದಂಗೆ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಇವತ್ತಿಂದು episode ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ಅಜಿತ್ತು ಯಾವುದೇ ಕಾರಣಕ್ಕೂ ಸೋಲೋ ಮಾತೇ ಇಲ್ಲ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದೇ ಥರ ಎಷ್ಟು ಇನ್ನು ಮುಂದೆ ತುಂಬ ವೀಡಿಯೋಸ್ಗಳು ಬರ್ತಾ ಇರುತ್ತೆ, ಸ್ಟೋರಿಗಳು ಬರ್ತಾ ಬರ್ತಾ ಇರುತ್ತೆ, ಕೇಳಿ ಸಂತೋಷ ಪಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ thank you.